ಶೂಟಿಂಗ್ ಪ್ರತಿ ಪ್ರತಿ ಟೈಮ್ ಶೂಟಿಂಗ್ ಮಾಡಬೇಕಾದ ಒಂದು ಗ್ಯಾಪ್ ಇರುತ್ತೆ ಬಟ್ ಬಟ್ ಈ ಸಿನಿಮಾದಲ್ಲಿ ಬಂದಾಗ ಏನೋ ಒಂದು ಪವರ್ ಒಳ್ಳೆ ಪಾತ್ರ ಮೂರು ಜನದ್ದು ಅಷ್ಟೇ ಉಪೇಂದ್ರಷ್ಟೇ ಇದರಲ್ಲಿ ಅವ್ರ ಮುಂದೆ ಇವ್ರ ಮುಂದೆ ಅಂತಲ್ಲ ಎಲ್ಲರ ಮುಂದೆ ಅಷ್ಟು ಅದ್ಭುತವಾಗಿದೆ ನನಗೆ ಉಪೇಂದ್ರ ಅರ್ಜುನ್ ಅರ್ಜುನ್ ಶೇ ಫಸ್ಟ್ ಟೈಮ್ ನನ್ನ ಕತೆ ಹೇಳಿದಾಗ ನಾ ಇದನ್ನ ಕತೆ ಬೇರೆ ಯಾರು ಕೊಡ್ತೀನಿ ಅಂತ ಹೇಳಿದ್ರು ಇಲ್ಲ ಟ್ರ್ಯಾಕ್ ಇಷ್ಟು ಒಳ್ಳೆ ಕತೆ ಮಾಡಿದ್ರೆ ನೀವು ಬಿಟ್ಬಿಟ್ಟು ಯಾಕೆ ಇನ್ನೊಬ್ಬರು ಕೊಡ್ತಾರೆ ಟ್ರ್ಯಾಶ್ ನೀವೇ ಮಾಡ್ಬೋದಲ್ಲ ಯಾಕೆ ನಿಮ್ಗೆ ಇಷ್ಟ ಇಲ್ಲ ಅಂತ ಕೇಳಿದೆ ಇಷ್ಟ ಇದೆ ಮಾಡ್ಬೋದೇ ಮಾಡಿರಿ ದೇವರ ಜಮಾಯಿಸ್ತಾನ ಅಂತ ಹೇಳ್ಬಿಟ್ಟು ಆ ಮತ್ತಿನ ಶುರು ಆಯಿತು ಆಮೇಲೆ ಅದಕ್ಕೆ ರಮೇಶ್ ರೆಡ್ಡಿ ಅವ್ರು ಕೈ ಕೊಟ್ಟರು ಸಾಥ್ ಕೊಟ್ಟರು ಆಗಿ ಅದು ಸತ್ಯ ಆಗಿದೆ ಕ್ಯಾಮ್ರಾಮ ತುಂಬ ಒಳ್ಳೆ ಟೀಮ್ ಆಯಿತು ಅದನ್ನು ನಾನು ಉಪೇಂದ್ರ ತಕ್ಷಣ ನಮ್ಗೆ ಭಾಳ ಖುಷಿ ಆಯ್ತು ಜೊತೆಗೆ ರಾಜಭಿಷೇಟ್ ತಕ್ಷಣ ಇನ್ನೂ ಖುಷಿ ಆಯ್ತು ಯಾಕಂದ್ರೆ ಆದ್ರೆ ಅದರಲ್ಲಿ ಒಂದು ಸ್ಪಾರ್ಕ್ ಇದೆ ನಮ್ಗೆ ತುಂಬ ಇಷ್ಟ ಸೊ ಒಂದು ಕಾಂಬಿನೇಷನ್ ಬಂದಾಗ ಅದು ಕೂಡ ಬರಬೇಕು ಈ ಪಿಕ್ಚರಲ್ಲಿ ಎಲ್ಲ ಕೂಡ ಬಂದಿದೆ ಯಾರು ಹೆಂಗೆ ಅಂತ ನೀವು ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ ಇಡೀ ಜರ್ನಿ ಒಂದು ಒಂದು ಸ್ವರ್ಗಕ್ಕೆ ಹೋದಂಗೆ ಆಗುತ್ತೆ ಒಂದು ಹೆವೆನ್ಗೆ ಆಗುತ್ತೆ ಅಂತ ಒಂದು ಅನುಭವ ಆಯಿತು ಅರ್ಜುನ್ ಶೆನ್ಯ ಫಸ್ಟ್ ಸಿನಿಮಾ ಅಂತ ನನಗೆ ಅನಿಸ್ಲೇ ಇಲ್ಲ ಅವ್ರು ಮಾಡಿದ ಸ್ಟೈಲ್ ಇರ್ಬೋದು ಅವ್ರ ಪರ್ಫೆಕ್ಷನ್ ಇರ್ಬೋದು ಒಂದು ಸತ್ಯಗಳ ಜೊತೆ ಡಿಸ್ಕಸ್ ಮಾಡಿ ಆ ಲೈಟಿಂಗ್ ಸ್ಕೀಮ್ಸ್ ಇರ್ಬೋದು ಟೈಮಲ್ಲೂ ರವಿ ರವಿವರ್ಮ ಆ್ಯಕ್ಷನ್ ಬ್ಲಾಗ್ಸ್ ಇರ್ಬೋದು ಆಗಿ ಮಾಡಿದ್ರು ನಾನು ಈ ಸಿನಿಮಾದಲ್ಲಿ ಎದೆ ತಡೆ ಹೇಳ್ತೀನಿ ನಮ್ಮ ಚಿತ್ರ ಭಾರತ ಚಿತ್ರಣದಲ್ಲೇ ಒನ್ ಆಫ್ ದ ಆ್ಯಕ್ಷನ್ಲಿ ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ ಆಗುತ್ತೆ ಅನ್ನೋ ಕರಗಿಸೋದೆ ಆ್ಯಂಡ್ ಅದಕ್ಕೆ ರಮೇಶ್ ಬೈ ಅವರು ಏನೇ ಆದರೂ ಮಾಡೋಣ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ತುಂಬ ಅದ್ಭುತವಾಗಿತ್ತು ಆ್ಯಂಡ್ ಉಪೇಂದ್ರ ಜೊತೆ ಕಾಂಬಿನೇಷನ್ ಮಾಡ್ಬೇಕು ಯಾವಾಗ ಅದು ಖುಷಿಯಾದ ವಿಷಯ ಯಾಕಂದರೆ ನನ್ನ ಫೇವ್ರೇಟು ಓಕೆಂದ್ರೆ ಯಾವಾಗ ಜೊತೆ ಜೊತೆ ಯಾರು ತಮಾಷೆ ಮಾಡ್ತಾ ಇರ್ತೀನಿ ಎಮೋಷನ್ ಬಂದಾಗ ಎಮೋಷನ್ ಆಗಿರ್ತೀವಿ ಅಂದರೆ ಅಡಿ ಐ ಕೊಡಲ್ಲ ಜಾಸ್ತಿ ನನ್ಬಿಡ್ತೀನಿ ಜಾಸ್ತಿ ಆ್ಯಂಡ್ ರಾಜೀಶ್ ಶೆಟ್ ಅಷ್ಟೇ ತುಂಬ ಚೆನ್ನಾಗಿತ್ತು ಇಡೀ ಟೀಮ್ ಐ ತಿಂಕ್ ಪಾಪ ಇಲ್ಲಿ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲರು ಇದ್ದಾರೆ ಹೊಸ ಹಸಿವರ ಜೊತೆ ಎಲ್ಲ ಇದ್ದಾರೆ ತುಂಬ ಗುಣಿ ಕಟ್ಟಿದ್ವಿ ಪಾಪ ಹೆಣ್ಣು ಮಕ್ಕಳನ್ನೆಲ್ಲ ಬೈಕೆ ಹೇಳೋಣ ಬಟ್ ಬೈದರು ಪರವಾಗಿಲ್ಲ ನಾನು ಹಂಗೆ ಇರೋದಪ್ಪ ನಾನು ಏನು ಮಾಡೋಕ್ಕಾಗಲ್ಲ ಯಾಕಂದರೆ ನೋಟಿಸ್ ಮಾಡಿ ನಾನು ಇರೋದೇ ಹೀಗೆ ಅಡ್ಜಸ್ಟ್ ಮಾಡ್ಕೊಂಡಿರೋದು ಮಾಡ್ಕೊಳ್ಳಿ ನನಗೆ ಬಿಟ್ಬಿಡಿ ಆ ಥರ ಆದರೂ ಅವರೆಲ್ಲರೂ ಆ ಪ್ರೀತಿ ವಿಶ್ವಾಸ ತೋರಿಸ್ತಿದೆ ಅವರೆಲ್ರಿಗೂ ಥ್ಯಾಂಕ್ಸ್ ಇರೋಕ್ಕೆ ಇಷ್ಟಪಡ್ತೀನಿ ಹಾಗೂ ಇಡೀ ಪ್ರೊಡಕ್ಷನ್ ಎಲ್ಲರೂ ಕೆಲಸ ಮಾಡಿದ ರವಿ ಇರ್ಬೋದು ಮ್ಯಾನೇಜರ್ ಬೇರೆ ಮ್ಯಾನೇಜರ್ ಗೊತ್ತಿಲ್ಲ ಅಷ್ಟು ಸಾರಿ ಬಟ್ ಅದು ಸುರೇಶ್ ಅದೇ ಮಂಜುನಾಥ್ ಹಾಂ ಕೋರ್ಡಿನೇಟರ್ ಮಂಜುನಾಥ್ ಅವರು ಸರ್ ಎವ್ರಿಬಡಿ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ನಾನೇನು ನಾನು ಹೇಳಬಲ್ ಕೊಟ್ಟಿದ್ದೆಟ್ ಆ್ಯಂಡ್ ಅದರ್ವೈಸ್ ಫಾರ್ಟಿ ಫೈವ್ ನೈನ್ ನಂಬರ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಐಮ್ ಶೂರ್ ದಿಸ್ ವಿಲ್ ಬಿ ಫೈನ್